ಹುಕ್ಕೇರಿ ಪಟ್ಟಣದಲ್ಲಿ ಹೆಚ್ಚಾದ ಶ್ವಾನಗಳ ಹಾವಳಿ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ಬೀದಿ ಬೀದಿಗಳಲ್ಲಿ ದಿನದಿಂದ ದಿನಕ್ಕೆ ಶ್ವಾನಗಳ ಹಾವಳಿ ಹೆಚ್ಚಾಗುತ್ತಿದೆ. ಶಾಲಾ ಮಕ್ಕಳು ಮತ್ತು ವೃದ್ಧರಿಗೆ ಇವುಗಳಿಂದ ತುಂಬಾ ತೊಂದರೆ ಉಂಟಾಗುತ್ತಿದ್ದು, ಪುರಸಭೆ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿಕೊಳ್ಳುತ್ತಿದ್ದಾರೆ. ಕಣ್ಣಿಗೆ ಕಂಡರೂ ಕೂಡ ಏನೋ ನಡೆಯುತ್ತಿಲ್ಲ ಎನ್ನುವಂತೆ ಕ್ಯಾರೆ ಎನ್ನದ ಅಧಿಕಾರಿಗಳು ಏನಾದರೂ ಅಹಿತಕರ ಘಟನೆ ನಡೆದ ಮೇಲೆ ಎಚ್ಚೆತ್ತುಕೊಳ್ಳುತ್ತಾರೋ ಎಂಬುದು ತಿಳಿದಂತೆ ಆಗಿದೆ. ಸ್ಥಳೀಯರು ಮಾತನಾಡಿ, ಈ ನಾಯಿಗಳು ಶಾಲಾ ಮಕ್ಕಳನ್ನು ಹಾಗೂ ಸಂಜೆ ವೇಳೆ ವ್ಯಾಯಾಮಕ್ಕೆಂದು ತೆರಳುವ ವೃದ್ಧರನ್ನು ಏನಾದರೂ ಕಚ್ಚಿದ್ರೆ ಹಾಗೂ ತೊಂದರೆ ಉಂಟು ಮಾಡಿದ್ರೆ ಅದಕ್ಕೆ ಪುರಸಭೆ ಅಧಿಕಾರಿಗಳೇ ನೇರ ಹೊಣೆಗಾರರಾಗಬೇಕಾಗುತ್ತದೆ ಎಂದು ಆಕ್ರೋಶ ಹೊರಹಾಕುತ್ತಿದ್ದಾರೆ.